ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. ಹೌದು, ಗೌರಿ ಗಣೇಶ ಹಬ್ಬಕ್ಕೆ ಗೃಹಲಕ್ಷ್ಮಿ ಬಾಕಿ ಹಣದ ಜೊತೆಗೆ ಒಟ್ಟು ನಲವತ್ತೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಕೂಡ ಬರ್ತಾ ಇದೆ. ಕೆಲವರಿಗೆ ನಲವತ್ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇದೆ. ಹೌದು, ಎಲ್ಲ ಮಹಿಳೆಯರಿಗೂ ಕೂಡ ಕುಡ ಖುಷಿ ಪಡುವಂತಹ ಸುದ್ದಿ ಇದಾಗಿರುತ್ತೆ. ನಿಜವಾಗ್ಲೂ ಕೂಡ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಅಥವಾ ಒಂದು ಶುಭ ಹಬ್ಬದ ಟೈಮಲ್ಲಿ ಇದನ್ನು ಹಂಚ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ನಮಗಂತೂ ಟೋಟಲ್ ಆಗಿ ನಲವತ್ತ ಎರಡು ಸಾವಿರ ರೂಪಾಯಿ ಇಲ್ಲಿವರೆಗೂ ಕ್ರೆಡಿಟ್ ಆಗಿದೆ. ಹೌದು, ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಮೌಂಟ್ ಬಂದಿದೆ. ನಿಮಗೆ ಅಮೌಂಟ್ ಬಂದಿದೆಯಾ ಇಲ್ವಾ ಅನ್ನೋದನ್ನ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮಗೂ ಕೂಡ ಇಷ್ಟು ಅಮೌಂಟು ರಿಸೀವ್ ಆಗಿದೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಇದು ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿಯೊಬ್ಬರಿಗೂ ಕೂಡ ನಲವತ್ತೆರಡು ಸಾವಿರ ರೂಪಾಯಿ ಹಣ ಈಗಾಗಲೇ ಹೋಗಿದೆ. ನಿಮಗೆ ಎಷ್ಟು ಬಂದಿದೆ ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸ್ಬಹುದು, ಅಥವಾ ನಿಮಗೆ ಎಷ್ಟು ಬಂದಿದೆ, ಇನ್ನೂ ಬಂದಿಲ್ವಾ ಅದನ್ನು ಕೂಡ ನೀವು ತಿಳ್ಕೊಬೋದು. ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಅಂತಂದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಗೌರಿ ಗಣೇಶ ಹಬ್ಬಕ್ಕೆ ಇನ್ನೇನು ಹತ್ರ ಹತ್ರ ಇದೆ, ಒಂದು ಮೂರು ನಾಲ್ಕು ದಿನ ಇದೆ. ಆಗಲೇ ಹತ್ತು ಹನ್ನೆರಡು ದಿನ ಬಾಕಿ ಇದ್ದಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಘೋಷಣೆನ ಮಾಡಿದರು. ಹಬ್ಬದ ಟೈಮ್ ಅಷ್ಟರಲ್ಲಿ ಮಹಿಳೆಯರ ಖಾತೆಗೆ ನಾನು ಹಣ ಹಾಕಬೇಕು ಅಂತ ತುಂಬ ಆಸೆಯಲ್ಲಿದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡು ಸಾವಿರ ರೂಪಾಯಿ ಹಾಕಿದ್ದೀನಿ. ಗೌರಿ ಗಣೇಶ ಹಬ್ಬ ಬರೋಷ್ಟರಲ್ಲಿ ನಾನು ಬಾಕಿ ಹಣವನ್ನು ಹಾಕ್ಬಿಡ್ತೀನಿ, ಜುಲೈ ತಿಂಗಳು ಹಣ ಹಾಕ್ತೀನಿ ಅಂತ ಹೇಳಿದರು. ಇನ್ನೇನು ಇನ್ನು ನಾಲ್ಕೈದು ದಿನ ಅಷ್ಟೇ ಬಾಕಿ ಇದೆ ಗೃಹಲಕ್ಷ್ಮಿ ಸಾರಿ ಗಣೇಶ ಗೌರಿ ಹಬ್ಬಕ್ಕೆ. ನಮ್ಮ ಕಡೆ ಒಂದು ಕಡೆ ಅಂತೂ ಕ್ಯೂರಿಯಾಸಿಟಿ, ಅಮೌಂಟ್ ಎಲ್ಲಿಗೆ ಹೋಗಿದೆ, ಯಾವಾಗ ಬರ್ಬೋದು, ಯಾವ ಪ್ರೋಸೆಸ್ಸಲ್ಲಿದೆ, ಯಾವ ಹಂತದಲ್ಲಿದೆ ಅಂತ. ಇದ್ರ ಬಗ್ಗೆ ವಿಚಾರಣೆ ಮಾಡೋದಾದರೆ ಅಥವಾ ಇದ್ರ ಬಗ್ಗೆ ಏನು ಅಪ್ಡೇಟ್ ಇದೆ ಅಂದರೆ, ಗೌರ್ಮೆಂಟ್ ಕಡೆಯಿಂದ ಅಮೌಂಟ್ ಏನಿದೆ ಅದು ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದ್ದು ಅದೆಲ್ಲ ಈಗ ತಾಲೂಕು ಪಂಚಾಯಿತಿಗಳಿಗೆ ಕೂಡ ಹೋಗ್ತಾ ಇದೆ ಅನ್ನೋ ಅಪ್ಡೇಟ್ಗಳು ಬಂದಿದೆ. ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ, ಮಹಿಳಾ ಮತ್ತು ಕ ಮಕ್ಕಳ ಕಲ್ಯಾಣ ಇಲಾಖೆ. ನೆಕ್ಸ್ಟ್ ಅದು ಜಿಲ್ಲಾ ಪಂಚಾಯಿತಿಗೆ ಹೋಗಿ ನೆಕ್ಸ್ಟ್ ತಾಲೂಕು ಪಂಚಾಯಿತಿಗಳ ಮುಖಾಂತರ ಮಹಿಳೆಯರ ಖಾತೆಗೆ ಅಮೌಂಟ್ ಬರುತ್ತೆ. ಅದಕ್ಕೆ ಏನೇನು ಪ್ರೊಸೆಸ್ ಆಗಬೇಕಿದೆಯೋ ಅದೆಲ್ಲ ಕೂಡ ಆಗಿದೆ ಅನ್ನೋ ಒಂದು ಮಹತ್ವದ ಮಾಹಿತಿ ಈಗ ಸಿಗ್ತಾ ಇದೆ. ಈ ನಡುವೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಒಂದು ಎರಡು ಲಕ್ಷ ಜನ ಮಹಿಳೆಯರಿಗೆ ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅಂತ ವಿಧಾನಸಭಾ ಕಲಾಪದಲ್ಲಿ ಕೂಡ ಚರ್ಚೆ ಆಗಿದೆ. ಯಾವ ಮಹಿಳೆಯರಿಗೆ ಅಂದರೆ ಯಾರು ಈ ಜಿ ಎಸ್ ಟಿ ಫೈಲ್ ಮಾಡ್ತಾ ಇರ್ತಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, ಅಂತಹ ಮಹಿಳೆಯರಿಗೆ ಎರಡು ಲಕ್ಷ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಸ್ಟಾಪ್ ಆಗುತ್ತೆ. ಅಂದರೆ ಈಗ ಗೌರಿ ಗಣೇಶ ಹಬ್ಬಕ್ಕೆ ಹಣ ಹಾಕ್ತೀವಿ ಅಂತ ಹೇಳಿದಾರಲ್ಲ, ಜುಲೈ ತಿಂಗಳಿಂದನೇ ನಿಮಗೆ ಹಣ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆ ಇದೆ. ಅದನ್ನು ಹೊರತುಪಡಿಸಿ ಇನ್ನು ಬಾಕಿ ಉಳಿದವ್ರು ಎಲ್ರಿಗೂ ಕೂಡ ಅಮೌಂಟು ಬರುತ್ತೆ. ಇನ್ನೊಂದು ಎರಡು ಮೂರು ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಜಮೆ ಆಗೇ ಆಗುತ್ತೆ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಘೋಷಣೆನ ಮಾಡಿದ್ದಾರೆ. ಯಾಕಂದರೆ ಇನ್ನೊಂದು ವಿಚಾರ, ನಮ್ಮ ಸರ್ಕಾರ ಯಾವಾಗಲೂ ಕೂಡ ಹಬ್ಬ ಹರಿಗಳ ದಿನ ಇದ್ದಾಗೇ ಮಹಿಳೆಯರ ಖಾತೆಗೆ ಹಣ ಹಾಕಿರೋದು. ಈ ಬಾರಿ ಕೂಡ ಹಬ್ಬ ಇರೋದ್ರಿಂದನೇ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಇನ್ನೊಂದು ವಿಚಾರ ಏನು ಗೊತ್ತಾ ನಿಮಗೆ, ಗೃಹಲಕ್ಷ್ಮಿ ಯೋಜನೆಯ ಹಣ ನಮಗೆ ನಲವತ್ತ ಎರಡು ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ನಮಗೆ ನಲವತ್ತೆರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ನಿಮಗೂ ಕೂಡ ಇಷ್ಟೇ ಅಮೌಂಟ್ ಬಂದಿರುತ್ತೆ. ಹೇಗೆ ಅಂತ ಕೇಳ್ತೀರಾ? ಇಲ್ಲಿವರೆಗೂ ಕೂಡ ನಮಗೆ ನಲವತ್ತ ಎರಡು ಸಾವಿರ ರೂಪಾಯಿ ಹೇಗೆ ಬಂದಿದೆ ಅಂತ ಹೇಳಿದ್ರೆ, ಟೋಟಲ್ ಆಗಿ ಇಪ್ಪತ್ತ ಒಂದು ಕಂತಿನ ಹಣ ನಮಗೆ ರಿಸೀವ್ ಆಗಿದೆ. ಅದು ಡಿ ಬಿ ಟಿದು ಫೋಟೋ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡಿರ್ತೀನಿ.
ಏನು ಗೊತ್ತಾ, ಟೋಟಲ್ ಆಗಿ ಇಪ್ಪತ್ತೊಂದು ಕಂತಿನ ಹಣ ಬಂದಿರೋದ್ರಿಂದ ಅದನ್ನು ನೀವು ಎರಡು ಸಾವಿರ ರೂಪಾಯಿ ಇಂಟು ಮಾಡಿದ್ರೆ ನಲವತ್ತೆರಡು ಸಾವಿರ ರೂಪಾಯಿ ನಮಗೆ ರಿಸೀವ್ ಆಗಿದೆ ಗೌರ್ಮೆಂಟ್ ಕಡೆಯಿಂದ ಫ್ರೀಯಾಗಿ. ಯಾವುದೇ ಸರ್ಕಾರ ನಮಗೆ ಇಷ್ಟು ಅಮೌಂಟು ಕೊಟ್ಟಿರಲಿಲ್ಲ. ಸಿದ್ದರಾಮಯ್ಯ ಅವ್ರ ಸರ್ಕಾರದ ಕಡೆಯಿಂದ ಸಾಕಷ್ಟು ಅಂದರೆ ಸಾಕಷ್ಟು ಕೋಟ್ಯಾಂತರ ಮಹಿಳೆಯರ ಖಾತೆಗೆ ನಲವತ್ತೆರಡು ಸಾವಿರ ರೂಪಾಯಿ ಅಮೌಂಟು ಜಮೆ ಆಗಿದೆ. ಇನ್ನೇನು ಗೌರಿ ಗಣೇಶ ಹಬ್ಬಕ್ಕೆ ಜುಲೈ ತಿಂಗಳದ್ದು ಹಾಕ್ತಾರಲ್ಲ, ಅದು ಸೇರಿದ್ರೆ ಟೋಟಲ್ ಆಗಿ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಅಮೌಂಟು ನಮಗೆ ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ ಬಂದಂತೆ ಆಗುತ್ತೆ. ಈ ಗೌರಿ ಗಣೇಶ ಹಬ್ಬಕ್ಕೆ ಇದೊಂದು ಖುಷಿ ವಿಚಾರ ಅನ್ಸುತ್ತೆ. ನೆನ್ಸ್ಕೊಂಡ್ರೆ ನಮಗೆ ನಲ್ವತ್ತೆರಡು ಸಾವಿರ ರೂಪಾಯಿ ಯಾರು ಫ್ರೀಯಾಗಿ ಕೊಡ್ತಾಯಿದ್ರು? ನಾವು ಸಾಲ ಮಾಡಿದರೆ ಇದಕ್ಕೆ ಬರೀ ಬಡ್ಡಿ ಕಟ್ಕೊಂಡು ಹೋಗೋದ್ರಲ್ಲೇ ಜೀವನ ಸಾಕಾಗ್ತಿತ್ತು. ಅಥವಾ ಒಂದು ಲೈನ್ ಲೋನ್ ತೊಗೊಂಡಿದ್ರೆ ಅದರಲ್ಲೂ ಕೂಡ ನಾವು ಪ್ರತಿ ತಿಂಗಳು ಇನ್ಸ್ಟಾಲ್ಮೆಂಟ್ ಮುಖಾಂತರ ಬಡ್ಡಿ ಸಮೇತ ಕಟ್ಟಬೇಕಾಗಿತ್ತು. ಯಾವುದೇ ಸರ್ಕಾರ ಮಾಡದೇ ಇರುವಂಥ ಸಹಾಯನ ನಮ್ಮ ಸಿದ್ದರಾಮಯ್ಯವ್ರ ಸರ್ಕಾರ ಮಾಡಿದೆ ಅಂತ ತುಂಬಾ ಖುಷಿ ಆಗ್ತಾ ಇದೆ. ಕೋಟ್ಯಾಂತರ ಮಹಿಳೆಯರ ಖಾತೆಗೆ ನಲ್ವತ್ತೆರಡು ಸಾವಿರ ರೂಪಾಯಿ ಬಂದಿದೆ. ಕೆಲವರಿಗೆ ನಲ್ವತ್ತೆರಡು ಸಾವಿರ ರೂಪಾಯಿ ಇನ್ನೂ ಬಂದೇ ಇರೋದಿಲ್ಲ. ನಿಮಗೆ ಹಣ ಬಂದಿಲ್ಲ ಅಂದರೆ ಏನು ಮಾಡಬೇಕು, ಹೇಗೆ ಚೆಕ್ ಮಾಡ್ಕೋಬೇಕು ಅಂದರೆ, ನೀವು ಯಾವ ತಿಂಗಳಿಂದ ಅಪ್ಲಿಕೇಶನ್ ಹಾಕಿದ್ದೀರಾ ಚೆಕ್ ಮಾಡ್ಕೊಳ್ಳಿ. ಕೆಲವರೆಲ್ಲ ಸ್ಟಾರ್ಟಿಂಗ್ ಅಪ್ ಓಪನ್ ಆಯ್ತಲ್ವ ಹಾಗೆ ಅಪ್ಲೈ ಮಾಡಿದ್ದಾರೆ, ಕೆಲವ್ರು ಲೇಟಾಗಿ ಅಪ್ಲೈ ಮಾಡಿದ್ದಾರೆ, ಹಾಗಾಗಿ ಕೆಲವ್ರಿಗೆ ಕಡಿಮೆ ಅಮೌಂಟು ಬಂದಿದೆ. ನಿಮಗೆ ಎಷ್ಟು ತಿಂಗಳು ಹಣ ಬಂದಿದೆ ಅಂತ ನೀವು ತಿಳ್ಕೊಬೇಕು ಅಂದರೆ ಪ್ಲೇಸ್ಟೋರಲ್ಲಿ ಹೋಗಿ ಡಿ ಬಿ ಟಿ ಆ್ಯಪ್ ಅಂತ ಇದೆ, ಡಿ ಬಿ ಟಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾವ ರೀತಿ ಇರುತ್ತೆ ಅನ್ನೋ ಆ್ಯಪ್ದು ಫೋಟೋ ಕೂಡ ನಾನು ಹಾಕಿರ್ತೀನಿ. ಅದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ್ಮೇಲೆ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಇಲ್ಲಿವರೆಗೂ ಎಷ್ಟು ಕಂತಿನ ಹಣ ಬಂದಿದೆ ಅಂತ ನೀವು ಅದರಲ್ಲಿ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಟೋಟಲ್ ಆಗಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಇಲ್ಲಿವರೆಗೂ ನಲ್ವತ್ತೆರಡು ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಹಾಗೆ ನಿಮಗೆ ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಿಮಗೆ ಇಷ್ಟು ಹಣ ಹಾಕಿದಾರಲ್ಲ, ಅದ್ರ ಬಗ್ಗೆ ನಿಮಗೆ ಖುಷಿ ಇದೆಯಾ, ಬೇಜಾರಿದೆಯಾ, ಅದನ್ನು ಕಮೆಂಟಲ್ಲಿ ತಿಳಿಸಿ. ಕೆಲವು ಜನಕ್ಕೆ ಒಳ್ಳೆ ಒಪಿನಿಯನ್ ಇದೆ. ಲಕ್ಷಾಂತರ ಮಹಿಳೆಯರು, ಕೋಟ್ಯಾಂತರ ಮಹಿಳೆಯರು ನಮಗೆ ಮನೆ ಖರ್ಚಿಗೋ, ನಮ್ಮ ವಿದ್ಯಾಭ್ಯಾಸಕ್ಕೋ, ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೋ ಅಥವಾ ಆರೋಗ್ಯ ಸಮಸ್ಯೆಗೆ ಕೂಡ ನಮಗೆ ಹಣ ಸಹಾಯ ಆಗಿದೆ ಅಂತ ಹೇಳ್ತಿದ್ರೆ, ಮತ್ತೆ ಕೆಲವರು ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ, ನಮ್ಮ ಸರ್ಕಾರದಿಂದ, ರಾಜ್ಯ ಸರ್ಕಾರದ ಕಡೆಯಿಂದ, ಆದರೆ ಸಿದ್ದರಾಮಯ್ಯ ಅವ್ರ ಕಡೆಯಿಂದ ಮುಂದೆ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಹಣ ಏರಿಕೆ ಮಾಡಿದ್ದಾರೆ, ಎಲ್ಲದ್ರದ್ದು ರೇಟ್ ಜಾಸ್ತಿ ಮಾಡಿದ್ದಾರೆ ಅಂತ ಕೂಡ ಒಂದಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ. ಒಬ್ಬೊಬ್ಬರು ಒಪಿನಿಯನ್ ಒಂದೊಂದು ಥರ ಇರುತ್ತೆ. ನಮ್ಮ ಒಪಿನಿಯನ್ನು, ಮಹಿಳೆಯರ ಒಪಿನಿಯನ್ ಏನಪ್ಪ ಅಂದರೆ, ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಕೆಲವರು ಅದನ್ನು ಕೂಡಿಟ್ಟು ಒಂದು ಜೀವನನೇ ಕಟ್ಕೊಂಡಿದ್ದಾರೆ, ಕೆಲವರು ಅಂಗಡಿ ಹಾಕ್ಕೊಂಡಿದ್ದಾರೆ, ಕೆಲವರು ಅದರಿಂದನೇ ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡಿದ್ದಾರೆ, ಕೆಲವರು ಒಡವೆ ತಗೊಂಡಿದ್ದಾರೆ, ಕೆಲವರು ಫ್ರಿಡ್ಜ್ ತಗೊಂಡಿದ್ದಾರೆ. ಮಹಿಳೆಯರಿಗಂತೂ ಖುಷಿ ಇದೆ, ಕೆಲವ್ರಿಗೆ ಬೇಜಾರು ಕೂಡ ಇದೆ. ನಿಮಗೆ ಏನು ಅನಿಸುತ್ತೆ, ನಿಮಗೆ ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you.